ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನ ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಿಶನ್ ಹೇಳ್ತಿದ್ದಾನೆ, ಅಣ್ಣ ಅವ್ರು ನಾಳೆ ಬೆಳಗ್ಗೆ ನಿನ್ನ ಬಂದು ಮೀಟ್ ಮಾಡಿದ್ರೆ ಓಕೆ ತಾನೇ ಅಂತ. ಅವ್ರು ಬಂದರೆ ತಾನೇ, ಅವ್ರು ಬರಲ್ಲ ಅಂದ್ಕೊಂಡಿದ್ದೀನಿ, ಬಂದಾಗ ನೋಡೋಣ ಅಂತಾನೆ ಆದಿ. ಮೊದಲಿನ ಥರನೇ ಅವ್ರು ಏನಾರೋ ಒಂದು ಕಾರಣ ಹೇಳ್ತಾರೆ ಅಂದಾಗ, ಹಾಗೆಲ್ಲ ಏನಿಲ್ಲಣ್ಣ ಅಂತೇಳಿ ಕಿಶನ್ ಹೇಳ್ತಾನೆ. ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಅವ್ರು ಬಂದಿಲ್ಲ, ನಾಳೆ ಖಂಡಿತವಾಗ್ಲೂ ಬರ್ತಾರೆ ಅಂತೇಳಿ ಕಿಶನ್ ಹೇಳ್ತಾನೆ. ಅಣ್ಣ ಅವ್ರು ಆ ಥರ ಎಲ್ಲ ಸುಳ್ಳು ಹೇಳಲ್ಲ, ಅವ್ರು ಎಲ್ಲರೂ ಥರ ಅಲ್ಲ, ನಾಳೆ ನೀನೇ ಇರ್ತೀಯಲ್ಲ ನಿನಗೆ ಗೊತ್ತಾಗುತ್ತೆ ಅಣ್ಣ ಅಂತ ಹೇಳಿದಾಗ ಕನಿಕಾ, ಹಾಂ ಗೊತ್ತಾಗುತ್ತೆ ಗೊತ್ತಾಗುತ್ತೆ, ನನಗೆ ಆಲ್ರೆಡಿ ಗೊತ್ತಾಗಿದೆ, ನಿಮ್ಮೆಲ್ರಿಗೂ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾಯಿದ್ದೀನಿ, ಆದರೆ ನೀವು ಅರ್ಥ ಮಾಡ್ಕೊತಾ ಇಲ್ಲ, ನಾಳೆ ಆದಿ ಬ್ರೋಗೆ ಎಲ್ಲ ಕ್ಲಿಯರಾಗಿ ಗೊತ್ತಾಗುತ್ತೆ. ಕಿಶನ್ ಹೇಳ್ತಿದ್ದಾನೆ, ಕನಿಕಾ ಪ್ಲೀಸ್ ಶಟಪ್ ಅಂತ. ಕನಿಕಾ ಹೇಳ್ತಿದ್ದಾಳೆ, ಬ್ರೋ ಅವನು ಅಷ್ಟೊಂದು ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದಾನೆ ಅಲ್ಲ, ಅಷ್ಟೊಂದು ಅವ್ರು ಒಳ್ಳೆಯವ್ರೇನಲ್ಲ, ನಾಳೆ ನೀನು ನೋಡ್ತೀಯಲ್ಲ ಉಗಿದು ಉಪ್ಪಿನಕಾಯಿ ಹಾಕ್ತೀಯಾ ಅಂತ ಹೇಳ್ತಾಳೆ. ನಾಳೆ ಅಲ್ವಾ, ನಾಳೆ ನೋಡ್ಕೊಳ್ಳೋಣ, ನನಗೆ ಇದಕ್ಕಿಂತ ಮುಖ್ಯವಾಗಿರೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಆದಿ ಎದ್ದೋಗ್ಬಿಡ್ತಾನೆ. ಕನಿಕನ್ಗೂ ಕಿಶನ್ಗೂ ಇಬ್ರಿಗೂ ಸ್ವಲ್ಪ ಮಾತು ಮಾತು ಬೆಳೀತಾ ಇರುತ್ತೆ. ಏ ಕನಿಕಾ, ನೀನು ಮಾಡೋ ಬೇರೆ ಕೆಲಸ ಇಲ್ವಾ ಅಂತೇಳಿ ಕಿಶನ್ ಕೇಳ್ತಿದ್ದಾನೆ ಕನಿಕನ್ಗೆ. ಯಾವಾಗ ನೋಡಿದ್ರು ಪೂಜಾ ಫ್ಯಾಮಿಲಿ ಮೇಲೆ ತಪ್ಪಾಗಿ ಮಾತಾಡ್ತಾನೆ ಇರ್ತೀಯಲ್ಲ, ನಿನಗೆ ಅವ್ರ ಮೇಲೆ ಯಾವಾಗ ಏನು ಹೇಳಿದ್ರು ತಪ್ಪಾಗಿಯೇ ಕಾಣಿಸ್ತಾ ಇರುತ್ತೆ ಅಲ್ಲ, ಆದರೆ ನಿನ್ನ ಲವರ್ ಪೂಜಾ ಇದ್ದಾಳೆಲ್ಲ, ಅವಳು ಮಾತ್ರ ಎಲ್ಲ ಕರೆಕ್ಟಾಗಿ ಇರ್ತಾಳೆ ಅಲ್ವಾ, ನಿನ್ನ ತಂಗಿ ಕೆಪಾಳು ಕೊಡ್ದಿದ್ದಾರೆ, ಆದರೂ ಅವ್ರನ್ನೇ ವಹಿಸ್ಕೊಂಡು ಬರ್ತಾ ಇದೆಯಲ್ಲ ಈಡಿಯಟ್ ಅಂತಾಳೆ. ಶ್ರೇಷ್ಠ ಮಲ್ಕೊಂಡಿದ್ದು ನೋಡಿದ್ರೆ ಇಲ್ಲಿ ತಾಂಡವ ಇರಲ್ಲ. ತಾಂಡವು ತಾಂಡವು ಅಂತ ಕರೀತಾಳೆ, ತಾಂಡವು ಕಾಣಿಸ್ತಾ ಇರಲ್ಲ. ಇವನ ಮನಸ್ಸಲ್ಲಿ ಏನು ಓಡ್ತೈತೆ, ಹಿಂಗೆಲ್ಲ ಮಾಡ್ತಿದ್ದಾನೆಲ್ಲ, ಇರು ಒಂದು ನಿಮಿಷ ಫೋನ್ ಮಾಡಿ ನೋಡೋಣ ಅಂತ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಇರುತ್ತೆ. ಭಯ ಬಿದ್ದು ನೋಡೋಣ ಹೊರಗಡೆ ಹೋಗ್ಬಿಟ್ಟು ಸೆಕ್ಯೂರಿಟಿ ಹತ್ರ ಕೇಳೋಣ ಅಂತೇಳಿ ಎದ್ದು ಬಂದರೆ ಅಲ್ಲೇ ಬಾಗಿಲಲ್ಲೇ ಕೆಳಗೆ ಕೂತ್ಕೊಂಡಿರ್ತಾನೆ ತಾಂಡವು. ಎಷ್ಟೊಂದು ಬೇಜಾರು ಮಾಡ್ಕೊಂಡಿರ್ತಾನೆ ತಾಂಡವ್. ಏ ತಾಂಡವ್ ಇಲ್ಲಿ ಯಾಕೋ ಕೂತಿದ್ದೀ, ಯಾವಾಗೋ ಬಂದೆ ಅಂತೇಳ್ಬಿಟ್ಟು ಒಳಗೆ ಕರ್ಕೊಂಡು ಹೋಗ್ತಾಳೆ ತಾಂಡವ್ನ. ಕನಿಕಾ ಅವರಪ್ಪ, ಓ ಬೆಳೆ ಬೆಳಗ್ಗೆನೆ ಫ್ರೆಶ್ ಆಗಿದ್ದ ತಕ್ಷಣವೇ ಫೋನ್ ಹಿಡ್ಕೊಂಡು ಕುತ್ಕೊಂಡ್ಬಿಡು, ಬೇರೆ ಏನು ಕೆಲಸ ಇಲ್ಲ ನಿನಗೆ ಅಂತ ಹೇಳ್ತಿದ್ದಂಗೆ ಭಾಗ್ಯ ಮತ್ತು ಕುಸುಮ ಅವರು, ಬನ್ನಿ ಬನ್ನಿ ಭಾಗ್ಯ ಅವರೇ, ಕುಸುಮ ಬನ್ನಿ ಬನ್ನಿ ಒಳಗೆ ಬನ್ನಿ ಅಂತೇಳ್ಬಿಟ್ಟು ಅವರಪ್ಪ ಒಳಗೆ ಕರೀತಾರೆ. ವಾರಿಜ ಒಂದೆರಡು ಕಪ್ ಕಾಫಿ ತೊಗೊಂಡು ಬಾರಮ್ಮ. ಸರ್ ನಮ್ಮ ಕಾಫಿ ಏನು ಬೇಡ ಸರ್, ಎಲ್ಲ ಆಗಿದೆ ಅಂತ ಹೇಳ್ಬಿಟ್ಟು ಕುಸುಮ ಅವ್ರು ಹೇಳ್ತಿದ್ದಂಗೆ, ಪರವಾಗಿಲ್ಲ ಆಂಟಿ ತಗೊಳ್ಳಿ, ಬಂದಿರೋ ಕೆಲಸ ಮುಗಿಸಿ ಅಂತ ಹೇಳಿ ಕನಿಕಾ ಹೇಳ್ತಾಳೆ. ಕನಿಕಾ ಅವರಪ್ಪ, ಕನಿಕಾ ಕೂತ್ಕೊಳ್ಳಿ ಮೇಡಮ್, ನೀವೆಲ್ಲರೂ ಕೂತ್ಕೊಳ್ಳಿ ಅಂತೇಳಿ ಕೂರಿಸ್ಕೊತಾನೆ. ಕಿಶನ್ ಹೇಳ್ತಿದ್ದಾನೆ, ಇಬ್ಬರು ಬಂದ್ರ ಕರೆಕ್ಟಾಗಿ ಆನ್ ಟೈಮಲ್ಲಿ ಇದ್ದೀರಾ ನೋಡಿ ಅಂತ. ಕಿಶನ್ ಅವರಪ್ಪ ಕೇಳ್ತಿದ್ದಾನೆ, ಏನೋ ಆನ್ ಟೈಮಾಗಿ ಬಂದಿದ್ದೀರಾ ಅಂತ ಕೇಳ್ತಿದ್ದಾನೆಲ್ಲ, ಏನು ನಿಮ್ಮ ಪ್ಲ್ಯಾನು ಅಂತ. ಕುಸುಮ ಅವ್ರು ಹೇಳ್ತಿದ್ದಾರೆ, ಅದೇ ನಿಮ್ಮ ದೊಡ್ಡ ಮಗ ಆದಿ ಇದ್ದಾನೆಲ್ಲ, ಅವನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತ. ಇವಾಗ ಅವ್ನು ಮನೇಲಿಲ್ಲ ಅಂತ ಹೇಳುವಾಗ, ಅಯ್ಯೋ ಇಷ್ಟೊತ್ತಿಗೆ ಮನೇಲೇ ಇರ್ತಾರೆ ಬನ್ನಿ ಅಂತ ಹೇಳಿದ್ರಲ್ಲ ಅಂತಂದರೆ, ಮನೇಲಿಲ್ಲ ಅಂದರೆ ಇಲ್ಲಿ ಈಗಿಲ್ಲ ಅಂತ ಅಷ್ಟೇ.
ಹೊರಗಡೆ ವಾಕ್ ಮಾಡೋಕೆ ಹೋಗಿದ್ದಾನೆ, ಒಂದೊತ್ತು ಊಟ ಬಿಟ್ಬಿಡ್ತಾನೆ, ಜಾಗಿಂಗ್ ಮಾಡೋದು ಬಿಡಲ್ಲ ಅವನು ಅಂತ ಹೇಳ್ಬಿಟ್ಟು ಕಿಶನ್ ಅವರಪ್ಪ ಹೇಳ್ತಿದ್ದಾನೆ ಆದಿಗೆ. ಇಲ್ಲಿ ಕನಿಕಾ ಮನಸ್ಸಲ್ಲೇ ಮಾತಾಡ್ಕೊತಿದ್ದಾಳೆ, ಬರ್ತಾನೆ ಬ್ರೋ, ಬಂದುಬಿಟ್ಟು ಮದುವೆ ನಿಲ್ಲಿಸೇ ನಿಲ್ಲಿಸ್ತಾನೆ ಅಂತ. ಕಿಶನ್ ಹೇಳ್ತಿದ್ದಾನೆ, ಅಣ್ಣ ಬಂದ್ರ ಅಂತ ನೋಡ್ತೀನಿ ಹೋಗಿ ನಾನು ಅಂತ. ಕಿಶನ್ ಅವರಪ್ಪ ಮಾತಾಡ್ಕೊಂಡಿದ್ದಾರೆ, ಮನೇಲಿ ಹೇಗಿದ್ದಾರೆ ಎಲ್ಲರೂ, ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಹೇಳ್ಬಿಟ್ಟು ಕಾಫಿ ಕೊಟ್ಬಿಟ್ಟು ಇಲ್ಲಿ ಭಾಗ್ಯಗೆ ಮತ್ತು ಅವ್ರ ಅತ್ತೆಗೆ ಇಬ್ರಿಗೂ ಕಷ್ಟ ಸುಖ ಮಾತಾಡ್ಕೊಂಡು ಕೂತಿದ್ದಾರೆ. ಅಷ್ಟೊತ್ತಿಗೆ ಕಿಶನ್ ಕಾಯ್ಕೊಂಡಿದ್ದು ಅಣ್ಣ ಬಂದಿದ್ದ ತಕ್ಷಣ ಗುಡ್ ಮಾರ್ನಿಂಗ್ ಅಣ್ಣ, ಮತ್ತು ಪೂಜಾ ಅವರು ಅಕ್ಕ ಅತ್ತೆ ಇಬ್ಬರು ಬಂದಿದ್ದಾರೆ ನಿನ್ನ ಮೀಟ್ ಮಾಡೋಕ್ಕೆ ಅಂತ ಹೇಳ್ತಾನೆ. ಆದಿ ಹೇಳ್ತಾನೆ, ಓ ಬಂದೇ ಬಿಟ್ರಾ, ನಾನೇನೋ ಬರಲ್ಲ ಅಂದ್ಕೊಂಡಿದ್ದೆ, ಬಂದ್ರಾ ಅಂತ ಹೇಳ್ಬಿಟ್ಟು ಸರಿ ನಡಿ ಅಂತ ಹೇಳಿ ಒಳಗೆ ಬರ್ತಾರೆ. ಅಣ್ಣ ಬಂದ ಅಂತ ಹೇಳ್ಬಿಟ್ಟು ಅಪ್ಪನ ಮುಂದೆ ಒಳಗೆ ಬಂದು ಹೇಳ್ತಾನೆ. ಆದಿ ಬಂದ ಅಂತ ಹೇಳ್ಬಿಟ್ಟು ಬಾ ಅಂತೇಳಿ ಕರೀತಾರೆ. ಇಬ್ಬರು ಕಾಫಿ ಕುಡಿತಾ ಇರ್ತಾರೆ. ಆದಿ ಒಳಗಡೆ ಬರ್ತಿದ್ದಂಗೆ ಪರಿಚಯ ಮಾಡಿಕೊಡ್ತಾನೆ ಅವ್ರ ತಂದೆ, ಪೂಜಾ ಅವ್ರ ಅಕ್ಕ ಭಾಗ್ಯ ಮತ್ತು ಅವ್ರ ಅತ್ತೆ ಕುಸುಮ ಅಂತ ಹೇಳಿ. ಅಯ್ಯೋ ಏನು ಕತೆ ಆಗುತ್ತೋ ಗೊತ್ತಿಲ್ಲ, ಹಿಂದೆಯಿಂದ ಬರ್ತಾ ಇದ್ದಾನೆ. ಬಂದಿದ್ದ ತಕ್ಷಣ ಕಾಫಿ ಗ್ಲಾಸ್ ಇಕ್ಬಿಟ್ಟು ಎದ್ದು ನಿಂತ್ಕೊಂಡು ಬಿಡ್ತಾರೆ. ಶಾಕ್ ಆಗಿಬಿಟ್ಟಿದ್ದಾರೆ ಎಲ್ಲರೂ ಕೈ ಮುಗಿತಿದ್ದಂಗೆ ಆದಿಗೆ. ಕುಸುಮ ಅವ್ರಿಗೂ ತುಂಬ ಗಾಬರಿ ಆಗಿಬಿಡುತ್ತೆ, ಬೇಜಾರು ಭಾಗ್ಯಗೂ ಕುಸುಮನ್ಗೂ. ಕಣ್ಣಿಶಿ ದಪ್ಪ ಬಿಟ್ಟು ನೋಡ್ತಾ ಇದ್ದಾರೆ ಕುಸುಮ ಅವರು, ಏನಪ್ಪ ಆಗಿದ್ದಿದ್ದು ಅಂತ ಶಾಕಾಗಿ ನಿಂತು ಬಿಟ್ಟಿದ್ದಾರೆ. ಆದರೆ ಅಲ್ಲಿ ಏನು ಮ್ಯಾಟ್ರು ಅಂತ ಹೇಳ್ಬಿಟ್ಟು ಮನೆಯವ್ರಿಗೆ ಯಾರಿಗಿನ್ನೂ ಗೊತ್ತಿಲ್ಲ. ಆದಿ ಅವ್ರ ಅಪ್ಪನ ಮುಖ ಒಂದ್ಸಲಿ, ಭಾಗ್ಯ ಅವ್ರ ಮುಖ ಒಂದ್ಸಲಿ ನೋಡ್ತಿದ್ರೆ, ಭಾಗ್ಯ ಅವ್ರ ಅತ್ತೆ ಮುಖ ಒಂದ್ಸಲಿ, ಅವ್ರ ಅತ್ತೆ ಭಾಗ್ಯನ ಮುಖ ನೋಡ್ತಾ ಇದ್ದಾರೆ. ಶಾಕಾಗಿ ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳೋದೇ ಆಗೋಗೈತೆ. ಕಿಶನ್, ಇವರೇನೇನಾ ನನ್ನ ಮೀಟ್ ಮಾಡೋಕ್ಕೆ ಬಂದಿರೋದು ಅಂತ ಕೇಳ್ತಾನೆ. ಅದೇ ನೀನು ಪ್ರೀತಿ ಮಾಡಿರೋ ಹುಡುಗಿ ಫ್ಯಾಮಿಲಿಯವರು ಇವರೇನಾ? ಹೌದಣ್ಣ ಇವರೇ ಅಂತ ಹೇಳ್ಬಿಟ್ಟು ಕಿಶನ್ ಒಂದ್ಸಲಿ ಪರಿಚಯ ಮಾಡಿಕೊಡ್ತಾನೆ, ಅವ್ರ ಅಕ್ಕ ಅವ್ರ ಅತ್ತೆ ಪೂಜಾ ಅವ್ರದ್ದು ಅಂತ. ಕುಸುಮ ಅವರು ಭಾಗ್ಯ ಕಿವಿಯಲ್ಲಿ ಮಾತಾಡ್ತಿದ್ದಾರೆ. ಭಾಗ್ಯ, ಏನೇ ಇವನ ಕಿಶನ್ ಅವ್ರ ಅಣ್ಣ, ಏನೇ ಹಿಂಗಾಗೋಯ್ತು, ಏನೇನೋ ಮಾತಾಡ್ಬಿಟ್ನಲ್ಲೇ ಅಂತ ಹೇಳ್ತಿದ್ದಾರೆ. ಇಲ್ಲಿ ಏನೆಲ್ಲ ರೋಡಲ್ಲಿ ಜಗಳ ಆಯಿತು ನಡೀತೋ ಅದನ್ನು ಆದಿ ನೆನೆಸ್ಕೊತಾ ಇದ್ದಾನೆ. ಭಾಗ್ಯ ಕುಸುಮ ಅವರು ಕಾರ್ ಗ್ಲಾಸ್ ಹೊಡೆದ್ಬಿಟ್ಟು ಕಾರಿನ ವಿಷಯದಲ್ಲಿ ರೋಡಲ್ಲಿ ಎಷ್ಟೊಂದು ಜಗಳ ಆಡಿದ್ರು ಅದನ್ನೆಲ್ಲ ಆದಿ ನೆನೆಸ್ಕೊತಾ ಇದ್ದಾನೆ. ಮಹಾನ್ ಭಾವ ಮಹಾನ್ ಭಾವ ಅಂತ ಹೇಳ್ತಿದ್ರಲ್ಲ, ಅದೇ ಮಹಾನ್ ಭಾವನೇ ನಾನು ಅಂತ ಹೇಳ್ಬಿಟ್ಟು ಆದಿ ಹೇಳ್ತಿದ್ದಾನೆ. ಕುಸುಮ ಅವರು ಕಾರ್ ಕನ್ನಡಿ ಒಡೆದ್ಬಿಟ್ಟು ದುಡ್ಡನ್ನ ಆದಿ ಕೈಯಲ್ಲಿಟ್ಟು ಮೂಳೆ ಮೂಳೆ ಮುರಿದಾಕ್ಬಿಡ್ತೀನಿ ಇನ್ನೊಂದ್ಸಲಿ ನನ್ನ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಅಂತ ಹೇಳಿದ್ನ ಮಾತು ನೆನ್ಪು ಮಾಡ್ಕೊತ ಇದ್ದಾನೆ ಆದಿ ಅವ್ರ ಮನೇಲಿ ನಿಂತ್ಕೊಂಡು ಅವ್ರ ಮುಖ ನೋಡಿ. ಆದಿ ಅವರಪ್ಪ ಹೇಳ್ತಿದ್ದಾನೆ, ಆದಿ ಮೊದಲೇ ನಿನ್ಗೆ ಇವ್ರ ಪರಿಚಯ ಏನೋ ಅನ್ನೋ ಥರ ಮಾತಾಡ್ತಿದ್ಯಲ್ಲ ಅಂತ. ಪರಿಚಯ ಇದೆಯಾ ಅನ್ನೋದೇನಪ್ಪ, ತುಂಬ ಚೆನ್ನಾಗೇ ಪರಿಚಯ ಇದೆ ಅಂತಾನೆ. ಇಲ್ಲಿ ತಾಂಡವ್ ಅಂತೂ ಭಾಗ್ಯ ಕೊಡಿಸಿರೋ ಕೆಲಸದಲ್ಲಿ ಇದ್ದೀನಿ ನಾನು ಅಂತ ತುಂಬಾ ನೊಂದೋಗ್ಬಿಟ್ಟಿದ್ದಾನೆ. ತುಂಬ ಬೇಜಾರಲ್ಲಿ ಶ್ರೇಷ್ಠ ಮುಂದೆ ಮಾತಾಡ್ಕೊಂಡು ಕೂತಿದ್ದಾನೆ. ಶ್ರೇಷ್ಠ ಕೇಳ್ತಿದ್ದಾಳೆ, ತಾಂಡವ್ ಏನಾಯಿತು, ನೆಮ್ಮದಿ ಬೇಕು ನೆಮ್ಮದಿ ಬೇಕು ಅಂತ ಹೋದೆ, ಹೀಗಾಗಿ ಬಂದಿದೆಯಲ್ಲ ಅಂತ ಹೇಳ್ತಿದ್ದಾಳೆ.
ಇರೋ ನೆಮ್ಮದಿ ಎಲ್ಲ ಹಾಳು ಮಾಡ್ಕೊಂಡು ಬಂದಿದ್ದಿಲ್ಲ, ಏನಾಯಿತು ನಿನಗೆ ಅಂತ ಕೇಳ್ತಾವಳೆ. ಸೋಫಾ ಮೇಲೆ ಕೈ ತೊಗೊಂಡು ಹೊಡ್ಕೊತಾ ಇದ್ದಾನೆ. ತಪ್ಪು ಮಾಡಿದ್ದೀವಿ ಶ್ರೇಷ್ಠ, ನಾವಿಬ್ಬರೂ ಸೇರಿ ತುಂಬ ದೊಡ್ಡ ತಪ್ಪು ಮಾಡಿದ್ದೀವಿ, ತಪ್ಪು ಮಾಡಿದ್ದೀವಿ ತಪ್ಪು ಮಾಡಿದ್ದೀವಿ ಅಂತ. ಏನು ತಪ್ಪು ಮಾಡಿದ್ದೀಯಾ, ಸುಮ್ಮನೆ ಇರು ಅಂತಾಳೆ. ಭಾಗ್ಯ ಕೊಡಿಸಿರೋ ಕೆಲಸ ತೊಗೊಂಡು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟಿವಿ ಅಂತೇಳಿ ತಾಂಡವ್ ಹೇಳ್ತಿದ್ದಾನೆ. ಅಣ್ಣ ಏನು ಹೇಳ್ತಿದ್ದೀಯಾ, ನಿನಗೆ ಇವ್ರು ತುಂಬ ಚೆನ್ನಾಗಿ ಗೊತ್ತಾ? ಗೊತ್ತಿದ್ದ ಮೇಲೆ ಇವ್ರನ್ನ ಯಾಕೆ ಕರೆದೆ ಮತ್ತೆ ಮಾತಾಡೋಕ್ಕೆ ಅಂತ ಕೇಳ್ತಿದ್ದಾನೆ. ಕಿಶನ್ ನೀನು ಹೇಳ್ದಂಗೆ ಕಿಶನ್ ನೀನು ಹೇಳ್ದಂಗೆ ಇವರು ಪೂಜಾ ಅವ್ರ ಮನೆ ಫ್ಯಾಮಿಲಿ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿ, ಗೊತ್ತಿದ್ದಿದ್ರೆ ನಾನು ಬರೋಕೆ ಹೇಳ್ತಾನೂ ಇರಲಿಲ್ಲ. ಇವರು ಇವರು ಮಾತಾಡೋ ರೀತಿನೋ ಇವ್ರ ನಡವಳಿಕೆನೋ ಒಂದು ಸ್ವಲ್ಪನೂ ನನಗೆ ಇಷ್ಟ ಆಗಲಿಲ್ಲ. ಕೊನೆಗೂ ಆದಿ ಎಷ್ಟೋ ಮಾತಾಡ್ತಾನೆ. ಅವಾಗ ಭಾಗ್ಯನೂ ಮತ್ತು ಕುಸುಮ ಅವರು ಏನೋ ಮಿಸ್ಟೇಕ್ ಆಗಿದೆ, ಕೆಟ್ಟ ಟೈಮು ಅಂತ ಹೇಳ್ಬಿಟ್ಟು ಹೇಳ್ಕೊತಾರೆ. ಅವಾಗೂ ಆದಿ ಒಪ್ಕೊಳ್ಳೋದೇ ಇಲ್ಲ. ಆದರೆ ಈ ಮದುವೆ ಆಗೋದು ಡೌಟೇ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾನೆ ಆದಿ. ಮದುವೆ ಆದಿಗೆ ಮಾಡ್ಕೊಳ್ಳೋದು ಇಷ್ಟ ಆಗ್ಲಿಲ್ದಂಗೆ ಆಗೋಯ್ತೀಗ. ಕಿಶನ್ ಅಂತೂ ಫುಲ್ಲು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾನೆ, ಏನಪ್ಪ ನಡೀತು ಅಂತ. ಆದಿ ಮಾತಾಡಿ ಹೋಗಿದ ತಕ್ಷಣವೇ ಕನಿಕಾ ಹಿಂದೆನೇ ಎದ್ದೋಗ್ಬಿಡ್ತಾಳೆ. ತುಂಬ ಬೇಜಾರಾಗ್ಬಿಟ್ಟಿದ್ದಾರೆ ಆದಿನೂ ಭಾಗ್ಯ ಕುಸುಮ ಅವರು ಎಲ್ಲರೂ ತುಂಬ ಬೇಜಾರಾಗ್ಬಿಟ್ಟಿದ್ದಾರೆ. ಏನು ಸರ್ ಹಿಂಗೆ ಹೇಳ್ಬಿಟ್ಟು ಹೋಗ್ಬಿಟ್ರಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವೇನೂ ತಲೆ ಕೆಡಿಸ್ಕೋಬೇಡಿ, ಅವನು ಏನೋ ತಲೆ ಬಿಸಿಯಲ್ಲಿದ್ದು ಹಿಂಗೆಲ್ಲ ಮಾತಾಡಿದ್ದಾನೆ, ಬೇಜಾರು ಮಾಡ್ಕೋಬೇಡಿ, ನಾನೆಲ್ಲ ಸರಿ ಮಾಡ್ತೀನಿ ಅಂತೀನಲ್ಲ ಅಂತ ಹೇಳ್ತಿದ್ದಾರೆ. ಅವಾಗೂ ಅವ್ರ ಮನ್ಸಿಗೆ ಸಮಾಧಾನನೇ ಇಲ್ಲ. ಹೀಗೆಲ್ಲ ಹೇಳ್ಬಿಟ್ಟು ಹೋಗ್ಬಿಟ್ರಲ್ಲ ಸರ್, ಮದುವೆ ನಡೆಯಲ್ಲ ಅಂತ ಹೇಳ್ಬಿಟ್ರಲ್ಲ ಸರ್ ಅಂತ ಹೇಳ್ಬಿಟ್ಟು ತುಂಬ ಕೇಳ್ಕೊತಿದ್ದಾಳೆ ಭಾಗ್ಯ. ನೀವೇನೂ ತಲೆ ಕೆಡಿಸ್ಕೋಬೇಡಿ, ನಾನು ಸರಿ ಮಾಡ್ತೀನಿ, ನಿನ್ನ ತಂಗಿ ನನ್ನ ಮನೆ ಸೊಸೆ, ನಾನು ಹೇಳಿದ ಮೇಲೆ ಆಗೋಯ್ತು, ಬೇಜಾರು ಮಾಡ್ಕೊಳ್ಳಿಲ್ದಾಗ ಹೋಗಿ ಬನ್ನಿ ಅಂತ ಹೇಳ್ತಾನೆ. ಆವಾಗ ಕಿಶನ್ ಕೂಡ ಅಪ್ಪ ಹೇಳಿದ್ರಲ್ಲ ಬೇಜಾರು ಮಾಡ್ಕೋಬೇಡಿ ಅಂತ ಕೂಡ ಹೇಳ್ತಾನೆ. ಕನಿಕನ್ಗೆ ಮದುವೆ ನಿಲ್ಲುತ್ತೆ ಅನ್ನೋ ಖುಷಿಯಾಗಿದ್ದರೆ ಇಲ್ಲಿ ಆದಿಗೆ ಮದುವೆ ನಿಂತೋಗುತ್ತಲ್ಲ ಅನ್ನೋ ಒಂದು ಬೇಜಾರು ತುಂಬ ಆಗಿಬಿಟ್ಟಿದೆ. ಅವ್ರ ತಂದೆ ಕೂಡ ಬೇಜಾರಲ್ಲಿದ್ದಾರೆ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರು ಎಲ್ಲರೂ ಬೇಜಾರಾಗ್ಬಿಟ್ಟಿದ್ದಾರೆ, ಏನು ಮಾಡೋದು ಹೀಗೆಲ್ಲ ಆಗೋಯ್ತಲ್ಲ ಅಂತ. ಎಷ್ಟೋ ಸರಿ ಮಾಡೋಕೆ ನೋಡಿದ್ರು ಆಗಲ್ಲ. ಏ ತಾಂಡವ್ ರೆಡಿಯಾಗ್ಬಿಟ್ಟು ಬಂದ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಕೇಳ್ತಿದ್ದಾಳೆ. ನಾನೇನು ಖುಷಿಯಾಗಿಲ್ಲ ಅಂತ ಹೇಳ್ಬಿಟ್ಟು ತಾಂಡವ್ ಹೇಳ್ತಾನೆ. ತಲೆ ಕೆಡಿಸ್ಕೋಬೇಡ, ಹೋಗ್ಬಿಟ್ಟು ಬಾ ಅಂತ ಹೇಳುವಾಗ ಆಫೀಸ್ಗೆ ಹೋಗ್ತಾ ಇರೋದು ಕೆಲಸ ಬೇಡ ಅಂತ ಹೇಳ್ಬಿಟ್ಟು ಬರ್ದ್ಕೊಡೋದಿಕ್ಕೆ ಅಂತ ಹೇಳ್ತಾನೆ. ಇನ್ಮೇಲೆ ತಾಂಡವು ಕೆಲ್ಸಕ್ಕೆ ಹೋಗಲ್ವೇನೋ, ಆದರೆ ಶ್ರೇಷ್ಠಗೆ ಕೆಲಸ ಬಿಡೋದು ಇಷ್ಟ ಇಲ್ಲ. ತಾಂಡವಂತೂ ಭಾಗ್ಯನೇ ಕೊಡಿಸಿರೋ ಕೆಲಸ ಅಂತ ಹೇಳಿ ಎಲ್ಲರೂ ಹೇಳೋದನ್ನು ನೋಡಿ ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಕೆಲಸ ಬಿಟ್ಟು ತಾಂಡವು ಏನು ಮಾಡ್ತಾನೆ ಅಂತ ನೋಡೋಣ. ಕೆಲಸಕ್ಕೆ ರಿಸೈನ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಯ್ತಾ ಇದ್ದಾನೆ. ಕುಸುಮ ಅವ್ರಿಗೂ ಭಾಗ್ಯಗೆ ಇಬ್ರಿಗೂ ಕಿಶನ್ ಅವ್ರ ತಂದೆ ಧೈರ್ಯ ಕೊಟ್ಟು ಕಳಿಸ್ತಾರೆ. ನಾನು ನಿಮ್ಮ ಮನೆ ಹುಡುಗಿನ ಮದುವೆ ಮಾಡಿಕೊಂಡು ನನ್ನ ಮನೆ ಸೊಸೆ ಮಾಡ್ಕೊಂಡೇ ಮಾಡ್ಕೊತೀನಿ ಅಂತ ಹೋಗ್ಬಿಟ್ಟು ಬರ್ತೀವಿ ಅಂತ ಹೊರಡ್ತಾ ಇದ್ದಾರೆ. ಇವತ್ತಿಗೆ ಇಲ್ಲಿ ಕತೆ ಮುಗ್ದಿದೆ. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದನ್ನು ನೋಡೋಣ. ಅಲ್ಲಿವರೆಗೂ ಬಾಯ್.